ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
Raita Dhvani ನ್ಯೂಸ್ಗೆ ಸ್ವಾಗತ. ಕಳೆದ ಇಪ್ಪತ್ತು ವರ್ಷಗಳಿಂದ ಕ್ಷೇತ್ರದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಸೇವೆ ಮಾಡುತ್ತಾ ಬಂದಿದ್ದೇನೆ. ನಾನು ಸಹಿತ ಈ ಬಾರಿಯ ಶಿಗ್ಗಾಂವಿ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ಎಂದು ಹಾವೇರಿ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಪ್ರೇಮಾ ಪಾಟೀಲ್ ಅವರು ಹೇಳಿದರು. ಪಟ್ಟಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ, ಶಿಗ್ಗಾಂವಿ ಎಪಿಎಂಸಿ ಅಧ್ಯಕ್ಷೆಯಾಗಿ ಜೊತೆಗೆ ವಿವಿಧ ಘಟಕಗಳಲ್ಲಿ ಸೇವೆ ಮಾಡಿದ ಅನುಭವವಿದೆ. ಅಲ್ಲದೆ ಪಕ್ಷ ಹಾಕಿಕೊಂಡ ಪ್ರತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಗಳ ಯಶಸ್ವಿಗೆ ಶ್ರಮಿಸಿದ್ದೇನೆ. ನನ್ನ ಸೇವೆಯನ್ನ ಗುರುತಿಸಿ ಕಾಂಗ್ರೆಸ್ ಪಕ್ಷ ಉಪಚುನಾವಣೆಯಲ್ಲಿ ಟಿಕೆಟ್ ನೀಡಬೇಕು. ಈವರೆಗೆ ಕಾಂಗ್ರೆಸ್ ಪಕ್ಷ ಈ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಅವಕಾಶ ನೀಡಿಲ್ಲ. ಅಲ್ಲದೆ ಮುಸ್ಲಿಂ ಸಮುದಾಯಕ್ಕೆ ನಾಲ್ಕು ಬಾರಿ ಟಿಕೆಟ್ ನೀಡಿತ್ತು. ಅದು ಪಕ್ಷದ ಸೋಲಿಗೆ ಕಾರಣವಾಗಿದೆ. ಹೀಗಾಗಿ ಲಿಂಗಾಯತ್ ಸಮುದಾಯದ ಪ್ರಮುಖ ಮುಖಂಡರಾಗಿದ್ದು, ಸಮುದಾಯದ ಬೆಂಬಲ ಸಂಪೂರ್ಣವಾಗಿದ್ದು, ಪಕ್ಷ ನನಗೆ ಟಿಕೆಟ್ ನೀಡಿ ನನ್ನ ಗೆಲುವಿಗೆ ಅವಕಾಶ ನೀಡಬೇಕೆಂದು ಮನವಿ ಮಾಡಿದರು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ರಾಜ್ಯ ಉಸ್ತುವಾರಿ ಸಮಿತಿ ಪದಾಧಿಕಾರಿಗಳಿಗೆ ಮನವಿ ಮಾಡಲಾಗಿದ್ದು, ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ. ಹೀಗಾಗಿ ಮಹಿಳಾ ಅಭ್ಯರ್ಥಿಗೆ ಟಿಕೆಟ್ ನೀಡಿದರೆ ಕಾಂಗ್ರೆಸ್ ಪಕ್ಷ ಬಹುಮತ ಸಾಧಿಸಲಿದೆ ಎಂದು ವರಿಷ್ಠರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಹರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅನಸೂಯ ಬಳಿಗಾರ್, ಮಹಿಳಾ ಮುಖಂಡರಾದ ರೇಣುಕಾ ಗುಳೇದ್, ಚಿನ್ನವ್ವ ಕುಂದೂರ್, ಶಾಂತವ್ವ ಗುಳೇದ್, ಮಂಜುಳಾ ಕಂಕನ್ವಾಡ್, ಶೋಭಾ ಮೇವುಂಡಿ, ಪರ್ವೀನಾ ಚಂದ್ ಸಾಬಣ್ಣನವರು ಸೇರಿದಂತೆ ಇತರ ಮಹಿಳಾ ಮುಖಂಡರು ಇದ್ದರು.
ಸದಸ್ಯರಾಗಿ ಆಯ್ಕೆ ಇದೆ. ಅಲ್ಲಿಯೂ ಕೂಡ ಐದು ವರ್ಷಗಳ ಸೇವೆ ನಾನು ಜನರ ಸೇವೆಯನ್ನು ಮಾಡಿದಾಗ ಅಲ್ಲಿ ಕೂಡ ಒಂದು ಬ್ಲಾಕ್ ಸ್ಪಾಟ್ ಇಲ್ಲ. ಜೊತೆಗೆ ಎಪಿಎಂಸಿ ನಾನು ಸದಸ್ಯರಾಗಿ ಕೂಡ ಐದು ವರ್ಷ ನಿಭಾಯಿಸಿದ್ದೇನೆ. ಅದರಲ್ಲಿ ಇಪ್ಪತ್ತು ತಿಂಗಳ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ಈ ಎಲ್ಲರನ್ನ ಪರಿಗಣಿಸಿ ಈ ಕ್ಷೇತ್ರದ ಜನರು ನನಗೆ ಮನೆ ಮಗಳು ಅಂತ ಅನ್ಕೊಂಡಿದ್ದಾರೆ. ಅವರೆಲ್ಲರೂ ಇಲ್ಲ, ನೀನು ನಿಲ್ಲು, ನಿನಗೆ ಅವಕಾಶ ಇದೆ ಅಂತ ನನಗೆ ಎಲ್ಲರೂ ಹೇಳಿದಕ್ಕೋಸ್ಕರ ನಾನು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ನಾನು ಇವತ್ತು ಸ್ಪರ್ಧೆ ಮಾಡಲಿಕ್ಕೆ ಇಚ್ಛಪಟ್ಟಿದ್ದೀನಿ. ನಮ್ಮ ನಾಯಕರು ಕೂಡ ನೋಡೋಣ ಹಂಗೇನಂದ್ರೆ, ಯಾಕಂದ್ರೆ ನನ್ನ ಒಂದು ನಮ್ಮ ನಾಯಕರಿಗೆ ನನ್ನ ಒಂದು ಮನವಿ ಏನು ಅಂತಂದ್ರೆ, ಮೂರು ಕ್ಷೇತ್ರಗಳಲ್ಲಿ ಇವಾಗ ಉಪಚುನಾವಣೆ ನಡೀತಾ ಇದೆ, ಅದರಲ್ಲಿ ಒಂದು ಮಹಿಳೆಯರಿಗೆ ಕೊಡ್ರಿ ಅಂತ. ಅದಕ್ಕೋಸ್ಕರ ಮಹಿಳೆಯರಿಗೆ ಕೊಡ್ರಿ, ಅದರಲ್ಲಿ ನನಗೆ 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 ಕೊಡ್ರಿ ಅಂತ ನಾನು ಈ ಮೂಲಕ ಅವರಿಗೆ ನಮ್ಮ ನಾಯಕರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನನ್ನ ಕ್ಷೇತ್ರ ಜನರು ಕೂಡ ನನ್ನ ಮನವಿ ಏನಪ್ಪಾ ಅಂದ್ರೆ, ನನ್ನನ್ನು ಮೂರು ಬಾರಿ ತಾವು ಕೈ ಹಿಡಿದಿದ್ದೀರಿ. ಒಂದು ಜಿಲ್ಲಾ ಪಂಚಾಯತಿ ಸದಸ್ಯರಿಂದ, ಒಂದು ಹುಡುಗರ ಭಾಗದಿಂದ, ಒಂದು ಎ ಪಿ ಎಂ ಸಿ ಅಲ್ಲಿ ಮೂರು ಬಾರಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರಿ. ನಾನು ನಿಮಗೆ ಚಿರಋಣಿ ಇದ್ದೀನಿ. ಇದೊಂದು ಬಾರಿ ನನಗೆ ಟಿಕೆಟ್ ಸಿಕ್ಕರೆ ನನಗೆ ಆಶೀರ್ವಾದ ಮಾಡಬೇಕು ಅಂತ ಒಂದು ನನ್ನ ಕ್ಷೇತ್ರ ಜನರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೇನೆ. ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಕೆಲಸಗಳು ಆಗ್ಬೇಕಾಗಿದೆ ಶಿಗ್ಗಾಂವ್ ಭಾಗದಲ್ಲಿ. ಅದಕ್ಕೋಸ್ಕರ ಆ ಒಂದು ಕೆಲಸ ಕಾರ್ಯಗಳನ್ನ ಮಾಡಿ ಶಿಗ್ಗಾಂವ್ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಅಂತ ತಿಳ್ಕೊಂಡು ನಾನು ಆಸೆ ಪಟ್ಟು ನಾನು ನಿಲ್ಲಕ್ಕೆ ಇಚ್ಛೆ ಪಟ್ಟಿದ್ದೀನಿ.
ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ನಾನು ನನ್ನ ಒಂದು ಇದ್ರ ಪ್ರಕಾರ ನಾನು ತಮ್ಗೆಲ್ಲರಿಗೂ ಸ್ವಾಗತ ಮಾ ಸ್ವಾಗತ ಬಯಸಿದ್ದಕ್ಕೆ ತಾವೆಲ್ಲರೂ ಬಂದಿದ್ದು ತಮಗೆ ಸ್ವಾಗತವನ್ನು ಕೋರ್ತಾ ಈ ಒಂದು ಇದನ್ನ ತಾವು ಪ್ರಕಟ ಮಾಡಬೇಕು ತಮ್ಮಲ್ಲಿ ಕೇಳ್ಕೊಳ್ತೇನೆ. ವಿಧಾನಸಭೆ ಕ್ಷೇತ್ರ, ಇಲ್ಲಿಯ ಒಂದು ಶಾಸಕರು ಸಂಸದರಾಗಿ ಹೋಗಿದ್ದಕ್ಕೆ ಇಲ್ಲಿ ಖಾಲಿಯಾದ ಕಾರಣ ಈ ಒಂದು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲು ನಾನು ಇಚ್ಛೆ ಮಾಡೀನಿ. ಈಗಾಗಲೇ ನಾನು ನಮ್ಮ ನಾಯಕರೆಲ್ಲರಿಗೂ ಭೇಟಿಯಾಗಿದ್ದೇನೆ. ಸಿ ಎಂ ಅವರಿಗೆ, ಡಿ ಸಿ ಎಂ ಅವರಿಗೆ, ಆಮೇಲೆ ಒಂದು ಸಮಿತಿಯನ್ನು ಮಾಡಿದ್ದಾರೆ ಉಪಚುನಾವಣೆಯಲ್ಲಿ ಯಾರು ಅಭ್ಯರ್ಥಿಗಳನ್ನಾಗಿ ಮಾಡಬೇಕು ಅಂತ. ನಮ್ಮ ಖಂಡ್ರೆ ಸಾಹೇಬರು ಅವರು ಈ ಒಂದು ಸಮಿತಿಯ ಅಧ್ಯಕ್ಷರಿದ್ದಾರೆ, ಶಿವಾನಂದ ಪಾಟೀಲ್ ಇದ್ದಾರೆ, ಆನಂದ ಸ್ವಾಮಿ ಗಡ್ಡದೇವ್ರ ಮಠರು, ಪಠಾಣ್ ಅವರು, ಸಂಜೀವಣ್ಣವರು, ಆಮೇಲೆ ವಿನಯ್ ಕುಲಕರ್ಣಿ ಅವರು, ಸಲೀಂ ಅಹಮದ್ ಅವರು, ಆ ಎಲ್ಲ ಸಮಿತಿ ಸದಸ್ಯರಿಗೂ ನಾನು ಭೇಟಿಯಾಗಿ ಹೇಳೇನಿ. ಇವತ್ತೇನಪ್ಪಾ ಅಂದ್ರೆ ನಾನು ಈ ಕ್ಷೇತ್ರದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ಮಾಡ್ತಾ ಬಂದಿದ್ದೀನಿ, ಜನರ ಸೇವೆ ಮಾಡ್ತಾ ಬಂದಿದ್ದೀನಿ. ತಮಗೆಲ್ಲ ಗೊತ್ತಿರೋಂಗೆ ತೊಂಬತ್ತೈದರಲ್ಲಿ ನಾನು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಧಾರವಾಡ ಜಿಲ್ಲಾ ಪಂಚಾಯತಿಗೆ ಆಯ್ಕೆ ಆದೆ. ನಂತರ ಡಿಸ್ಟ್ರಿಕ್ಟ್ ಡಿವೈಡ್ ಆದ ತಕ್ಷಣ ನಾನು ಹಾವೇರಿ ಜಿಲ್ಲಾ ಪಂಚಾಯತಿ ಪ್ರಪ್ರಥಮ ಅಧ್ಯಕ್ಷರಾಗಿ ನಾನು ಕೆಲಸವನ್ನು ಮಾಡಿದ್ದೀನಿ. ಆ ತೃಪ್ತಿ ನನಗಿದೆ. ಯಾವುದೇ ಒಂದು ಬ್ಲಾಕ್ ಸ್ಪಾಟ್ ಇಲ್ಲದೆ ಐದು ವರ್ಷಗಳ ಕಾಲ ಸದಸ್ಯರ ಜೊತೆಗೆ ಇಪ್ಪತ್ತು ತಿಂಗಳ ಅಧ್ಯಕ್ಷ ಸ್ಥಾನವನ್ನು ನಾನು ನಿಭಾಯಿಸಿದ್ದೀನಿ. ಜೊತೆಗೆ ಆ ಒಂದು ಕೆಲಸ ಕಾರ್ಯಗಳನ್ನ ಮೆಚ್ಚಿ ನಮ್ಮ ತಡಸ್ ಭಾಗದಲ್ಲಿ ಮಹಿಳಾ ಒಂದು ರಿಸರ್ವೇಶನ್ ಆದಾಗ ಆ ಭಾಗದ ಜನರು ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿರಿ, ಅದಕ್ಕೋಸ್ಕರ ನೀವು.
ಸುರೇಶ್.